ಹಾಗಂತ ಕೈ ಒಡ್ಡಿದವನಲ್ಲ, ಕೊಟ್ಟದ್ದು ಮಾತ್ರ ತಗೊಂಡಿದ್ದೇನೆ. ಇದನ್ನು ಕೂಡ ನಾವು ಗಮನಿಸಬೇಕು. ಇವತ್ತು ಕೊಟ್ಟದ್ದು ತಗೊಳ್ಳೋಕ್ಕಿಂತ ಹೆಚ್ಚಾಗಿ ಕೈ ಒಡ್ಡಿ ತಗೊಳ್ಳೋವಂಥವ್ರೆ ಎಲ್ಲ ಕ್ಷೇತ್ರಗಳಲ್ಲಿ ಇದ್ದಾರೆ. ಅದು ರಾಜಕೀಯ ಇರ್ಬೋದು, ಆಡಳಿತ ಇರ್ಬೋದು, ಮತ್ತಾವುದೇ ಕ್ಷೇತ್ರ ಇರ್ಬೋದು. ಎಲ್ಲ ಕ್ಷೇತ್ರಗಳು ಕೂಡ ಕುಲಿಗೆಟ್ಟು ಹೋಗ್ತಾ ಇದೆ. ನಮಗೆ ಆದರ್ಶಗಳೇ ಬೇಕಿಲ್ಲ ಅನ್ನುವಂಥ ವಾತಾವರಣ ನಿರ್ಮಾಣ ಆಗುತ್ತೆ. ಹೊತ್ತು ಬಂದ ಹಾಗೆ ಕೊಡೆ ಹಿಡಿಯುವಂಥ ಪ್ರವೃತ್ತಿ ಹೆಚ್ಚಾಗ್ತಾ ಇದೆ. ಹಣ, ಅಧಿಕಾರ, ಭೋಗ, ಕೀರ್ತಿ ಇವುಗಳ ನಡುವೆ ಮನುಷ್ಯ ಮುಳುಗಿ ಹೋಗ್ತಾ ಇದ್ದಾನೆ. ಕೊನೆಗೆ ಈ ಲೋಕವನ್ನು ಬಿಟ್ಟು ಹೋಗುವಾಗ ಅವನು ಏನಾದರೂ ತಗೊಂಡು ಹೋಗ್ತಾನ ಅಂತಂದರೆ ಏನೂ ಇಲ್ಲ. ಬರುವಾಗ ಬೆತ್ತಲೆ, ಹೋಗುವಾಗಲೂ ಬೆತ್ತಲೆ. ಮಧ್ಯ ಜೀವನ ಬೆಳಕಾಗಬೇಕೆ ಹೊರತಾಗಿ ಕತ್ತಲೆ ಆಗಬಾರ್ದು. ಹಾಗಾಗಿ ನಮ್ಮ ಹಿರಿಯ ಗುರುಗಳು ಪದೇ ಪದೇ ಹೇಳ್ತಾ ಇದ್ರು, ಸತ್ತ ಮೇಲೆ ಬದುಕುವುದೇ ನಿಜವಾದ ಜೀವನ ಅಂತ. ಸತ್ತ ಮೇಲೆ ಹೇಗೆ ಬದುಕಲಿಕ್ಕೆ ಸಾಧ್ಯ ಅಂತ ನೀವೆಲ್ಲ ಪ್ರಶ್ನೆ ಮಾಡ್ಬೋದು. ಸತ್ತರೆ ಮಣ್ಣಾಗಿ ಹೂತ್ರೆ ಮಣ್ಣಾಗಿ ಬಿಡ್ತಾರೆ, ಸುಟ್ಟರೆ ಬೂದಿ ಆಗ್ತಾರೆ, ಬದುಕೋದು ಎಲ್ಲಿ ಬಂತು? ಬದುಕೋದು ದೇಹದ ಮೂಲಕ ಅಲ್ಲ, ದೇಹದಲ್ಲಿ ಚೈತನ್ಯ ಇದ್ದಾಗ ಏನು ಒಳ್ಳೆಯ ಕೆಲಸ ಮಾಡ್ತೇವಲ್ಲ ಅದ್ರ ಮೂಲಕ ಮನುಷ್ಯ ಶಾಶ್ವತವಾಗಿ ಬದುಕಲಿಕ್ಕೆ ಸಾಧ್ಯ ಇದೆ. ಇವತ್ತು ಬುದ್ಧ, ಬಸವಣ್ಣ, ಗಾಂಧಿ, ಯೇಸು ಇವ್ರನ್ನೆಲ್ಲ ಮತ್ತೆ ಮತ್ತೆ ನಾವು ನೆನಪಿಸ್ಕೊಳ್ಳಿಕ್ಕೆ ಕಾರಣ ದೈಹಿಕವಾಗಿ ನಮ್ಮ ಕಣ್ಮುಂದೆ ಅವರು ಇದ್ದಾರೆ ಅಂತ ಅಲ್ಲ. ಅವರ ದೇಹದಲ್ಲಿ ಚೈತನ್ಯ ಇದ್ದಾಗ ಏನೇನು ಸತ್ಕಾರ್ಯಗಳನ್ನು ಸಮಾಜಕ್ಕಾಗಿ ಮಾಡಿ ಹೋದರೋ ಆ ಕಾರಣಕ್ಕಾಗಿ ಅವರು ಇವತ್ತಿಗೂ ಕೂಡ ಅಮರರಾಗಿದ್ದಾರೆ. ಮನುಷ್ಯ ಇದ್ದಾಗ ಅಮರ ಆಗೋದಲ್ಲ, ಸತ್ತ ಮೇಲೂ ಕೂಡ ಅಮರ ಆಗಬೇಕು. ಆ ನಿಟ್ಟಿನಲ್ಲಿ ನಿಂಗಪ್ಪನವರು ಒಳ್ಳೆ ಕೆಲಸ ಕಾರ್ಯಗಳನ್ನೇ ಮಾಡಿ ನಮ್ಮಿಂದ ದೂರ ಆಗಿದ್ದಾರೆ. ಸಾವಿನಿಂದ ಯಾರೂ ಕೂಡ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಸಾವು ಯಾರಿಗೆ, ಯಾವಾಗ, ಎಲ್ಲಿ, ಹೇಗೆ ಬರುತ್ತೆ ಅಂತ ಯಾರೂ ಕೂಡ ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆರಂಭದಲ್ಲಿ ಎಲ್ಲರೂ ಒಂದು ನಿಮಿಷ ಮೌನ ಆಚರಿಸಿದ್ವಿ. ಕಾರಣ, ಮೊನ್ನೆ ನಡೆದಂಥ ಒಂದು ದುರ್ಘಟನೆ, 26 ಜನರು ಕೊಲೆಯಾದರು. ಕೊಲೆ ಮಾಡಿದಂಥವರು ಭಯೋತ್ಪಾದಕರು. ನಮಗನಿಸ್ತಾ ಇದೆ, ನಮ್ಮ ಜನರಲ್ಲಿ ನೈತಿಕ ಪ್ರಜ್ಞೆ ಎಲ್ಲಿ ಹೋಯಿತು, ಧಾರ್ಮಿಕ ಪ್ರಜ್ಞೆ ಎಲ್ಲಿ ಹೋಯಿತು, ಧರ್ಮದ ಹೆಸರಿನಲ್ಲಿ ಧರ್ಮಾಂಧತೆ ನಡೀತಾ ಇದೆ.
ಯಾವುದೇ ವ್ಯಕ್ತಿ ಧರ್ಮದ ಹೆಸರಿನಲ್ಲಿ ಧರ್ಮಾಂಧತೆಯನ್ನು ಬೆಳೆಸಿದರೆ ಅದನ್ನು ಪ್ರತಿಭಟನೆ ಮಾಡಬೇಕಾದಂಥದ್ದು ಪ್ರತಿಯೊಬ್ಬನ ಹೊಣೆಗಾರಿಕೆ. ಇವತ್ತು ನೋಡಿ, ನಿರಪರಾಧಿಗಳು ಪ್ರವಾಸಕ್ಕೆ ಹೋದಂಥವ್ರು, ಏನೋ ಸಂತೋಷದಿಂದ ಜೀವನ ಮಾಡಬೇಕು ಅಂತ ಹೋದಂಥವ್ರು ಅಲ್ಲಿ ಪ್ರಾಣವನ್ನು ಕಳ್ಕೊಳ್ಳುವಂಥ ವಾತಾವರಣ ನಿರ್ಮಾಣ ಆಯಿತು. ಅದಕ್ಕೆ ಕಾರಣ ಏನು ಅಂತಂದರೆ, ನಮ್ಮ ಜನರಲ್ಲಿ ಇನ್ನೂ ಆ ನೈತಿಕ ಪ್ರಜ್ಞೆ ಇಲ್ಲದೇ ಇರುವಂಥದ್ದು. ಗುಂಡು ಹೊಡೆಯುವಂಥ ಮನುಷ್ಯನಿಗೆ ಮನುಷ್ಯತ್ವನೇ ಇರೋದಿಲ್ಲ. ಅವನು ಕೇಳಿ ಕೇಳಿ ಗುಂಡು ಹೊಡಿತಾನೆ ಅಂತಂದರೆ ಅಂಥವ್ರನ್ನ ಎಷ್ಟು ಗುಂಡಿಟ್ಟು ಹೊಡಿಬೇಕು ನೀವು ಯೋಚನೆ ಮಾಡಬೇಕು. ನಮ್ಮಲ್ಲಿ ಗಣಾಚಾರ ಅಂತ ಒಂದು ಆಚಾರ ಇದೆ. ಪಂಚಾಚಾರಗಳು ನೀವೆಲ್ಲ ಹೆಸರು ಕೇಳಿದಿರಿ. ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ ಮತ್ತು ಭೃತ್ಯಾಚಾರ. ಈ 5 ಆಚಾರಗಳಲ್ಲಿ ಗಣಾಚಾರವು ಒಂದು. ಅದೇನು ಹೇಳುತ್ತೆ ಅಂತಂದರೆ, ಅನ್ಯಾಯವನ್ನು ಪ್ರತಿಭಟನೆ ಮಾಡಬೇಕು ಅಂತ ಹೇಳುತ್ತೆ. ಎಲ್ಲಿ ಏನೇ ದುರ್ಘಟನೆ ನಡೆಯುತ್ತೆ, ದುರ್ಘಟನೆ ಒಬ್ಬ ಕಾರಣ ಆಗ್ತಾನೆ ಅಂದರೆ ನೋಡಿ ಸುಮ್ಮನಿರೋ ಅಂಥದ್ದಲ್ಲ, ಜಾಗೃತಗೊಳಿಸುವಂಥ ಕೆಲಸ ಮಾಡಬೇಕು, ಹೋರಾಟ ಮಾಡಬೇಕು. ಆದರೆ ಆ ಹೋರಾಟ ಮಾಡುವಾಗಲೂ ಒಂದು ಅರಿವು ನಮಗಿರಬೇಕು, ಒಬ್ಬನೇ ಮಾಡಬಾರ್ದು. ಸಮೂಹ ಸೇರಿಕೊಂಡು ಆ ದುಷ್ಟಶಕ್ತಿಗಳ ದಮನ ಮಾಡುವಂಥ ಕಾರ್ಯವನ್ನು ಮಾಡಿದರೆ ಸಮಾಜದಲ್ಲಿ ಒಳ್ಳೆಯತನವನ್ನು ಮತ್ತೆ ನಾವು ಮುಂದುವರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಆ ಮಾತುಗಳನ್ನು ಸೂಚ್ಯವಾಗಿ ಹೇಳುತ್ತಾ, ಇತ್ತೀಚಿನ ದಿನಮಾನಗಳಲ್ಲಂತೂ ಪತ್ರಿಕೆಗಳನ್ನು, ದೃಶ್ಯ ಮಾಧ್ಯಮಗಳನ್ನು ನೋಡಿದರೆ ಮನಸ್ಸನ್ನು ಕೆರಳಿಸುವಂಥ, ಕಲಕುವಂಥ ಘಟನೆಗಳೇ ಹೆಚ್ಚಾಗ್ತಾ ಇವೆ ಹೊರತಾಗಿ ಮನುಷ್ಯನ ಮನಸ್ಸನ್ನು ಅರಳಿಸುವಂಥ, ಮನುಷ್ಯನ ವಿವೇಕವನ್ನು ಜಾಗೃತಗೊಳಿಸುವಂಥ ಕಾರ್ಯಗಳೇ ಕಡಿಮೆ ಆಗ್ತಾ ಇದ್ದಾವೆ. ಇದಕ್ಕೆ ಕಾರಣ ಏನು? ಅದಕ್ಕೆ ಕಾರಣ ಮನೆ ಹೌದು, ಮಠ ಹೌದು, ಸಮಾಜ ಹೌದು. ಮನೆಯಲ್ಲಿ, ಮಠದಲ್ಲಿ, ಸಮಾಜದಲ್ಲಿ ಬಾಲ್ಯದಲ್ಲೇ ಒಳ್ಳೆಯ ಸಂಸ್ಕಾರವನ್ನು ನಾವು ಕೊಡ್ತಾ ಬಂದಿದ್ದರೆ ಬಹುಶಃ ಹಾಗಾಗ್ತಿರ್ಲಿಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಈಗ ನಿಂಗಪ್ಪನವರು ಬಹಳ ಬಡತನದಿಂದ ತಮ್ಮ ಶಿಕ್ಷಣವನ್ನು ಮುಂದುವರಿಸಿದರು ಅಂತ ವಿಶ್ವನಾಥ್ ಅವರು ಹೇಳಿದರು. ಹಾಗೆ ಹೇಳುವಾಗ ಬಹುಶಃ ಅವರು ತಮ್ಮ ಜೀವನವನ್ನು ಹೋಲಿಕೆ ಮಾಡ್ಕೊಂಡಿರ್ಬೇಕು, ತಂದೆಯ ಜೀವನವನ್ನು ಹೋಲಿಕೆ ಮಾಡ್ಕೊಂಡಿರ್ಬೇಕು. 5 ರೂಪಾಯಿಗೂ ಕೂಡ ಅವ್ರು ಎಷ್ಟು ಕಷ್ಟಪಡ್ತಾ ಇದ್ರು ಅಂದಾಗ ಅವ್ರಿಗೆ ಸಹಜವಾಗಿಯೇ ಕಂಠ ತುಂಬಿ ಬಂತು. ನಾವೆಲ್ಲ ನಮ್ಮ ಹಿರಿಯರ ಜೀವನವನ್ನು ಮತ್ತೆ ಮತ್ತೆ ನೆನಪಿಸ್ಕೊಳ್ಬೇಕು. ಅವರು ಹಣವನ್ನು ಹೇಗೆ ಬಳಸ್ತಾ ಇದ್ರು, ಜನರ ಜೊತೆಗೆ ಹೇಗೆ ಪ್ರೀತಿ ವಿಶ್ವಾಸವನ್ನು ಉಳಿಸ್ಕೊಂಡಿದ್ರು, ಸಾಮಾಜಿಕ ಕಾರ್ಯಗಳನ್ನು ಹೇಗೆ ಮಾಡ್ತಾ ಇದ್ರು, ಇವುಗಳ ಚಿಂತನೆಯನ್ನು ಸ್ವಲ್ಪ ಮಟ್ಟಿಗಾದರೂ ನಾವು ಮಾಡಿದರೆ ನಮ್ಮ ಹಿರಿಯರ ಗೌರವವನ್ನು ಮುಂದುವರಿಸ್ಕೊಂಡು ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಅವರು ನಮ್ಮನ್ನು ಆಹ್ವಾನ ಮಾಡೋಕ್ಕೆ ಬಂದಾಗ ಏನು ಮಾಡ್ತಾಯಿದ್ದೀರಿ ಅಂತ ಕೇಳಿದ್ವಿ. ಬುದ್ಧಿ, ನಾನು ವಕೀಲಾಗಿದೆ, ಇದು ಕಾಲೇಜಿನಲ್ಲಿ ಉಪನ್ಯಾಸಕ ಆಗಿದ್ದೇನೆ, ಲಾ ಕಾಲೇಜಿನಲ್ಲಿ. ಯಾಕೆ ವಕೀಲಿಕೆನೇ ಮಾಡ್ಬೋದಾಗಿತ್ತಲ್ಲ?
ಇಲ್ಲ, ನನಗೆ ಶಿಕ್ಷಣದಲ್ಲಿ ಬೋಧನೆ ಮಾಡುವಂಥದ್ದೇ ತುಂಬ ಸಂತೋಷ, ಯಾವುದೇ ಕಿರಿಕಿರಿ ಇರಲ್ಲ, ಯಾರಿಗೆ ಕೈ ಒಡ್ಡಬೇಕಾಗಿಲ್ಲ. ಆದರೆ ಇವತ್ತು ಬಹಳ ಜನ ಕೈ ಒಡ್ಡೋದ್ರಲ್ಲಿ ನಿಶ್ಚಿಮರಾಗಿಬಿಟ್ಟಿದ್ದಾರೆ. ಅದು ವಕೀಲರು ಇರ್ಬೋದು, ಸ್ವಾಮಿಗಳು ಇರ್ಬೋದು, ರಾಜಕಾರಣಿಗಳು ಇರ್ಬೋದು, ಅಧಿಕಾರಿಗಳು ಇರ್ಬೋದು, ಎಲ್ಲರೂ ಕೂಡ ಸಂಪತ್ತಿನ ಹಿಂದೆ ಓಡ್ತಾ ಇದ್ದಾರೆ. ಬಸವಣ್ಣವರು ಆ ಕಾಲದಲ್ಲಿ ಹೇಳಿದರು, ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ ಅಂತ. ಆದರೆ ಇವತ್ತು ಬೇಕು ಅನ್ನುವಂಥ ಛಲ ಜಾಸ್ತಿ ಆಗ್ತಾ ಇದೆ. ಅದು ಹೇಗಾದರೂ ಬರಲಿ, ಧರ್ಮದ ದಾರಿಯೋ ಅಧರ್ಮದ ದಾರಿಯೋ, ನಮಗೆ ಅವು ಮುಖ್ಯ ಆಗಲ್ಲ, ಹಣ ಬರೋದು ಮುಖ್ಯ ಆಗ್ತಾ ಇದೆ. ಆದರೆ ಆ ಹಣವನ್ನು ಜನ ನಾಳೆ ಸತ್ತಾಗ ಹೊತ್ಕೊಂಡು ಹೋಗ್ತಾರ? ಇತ್ತೀಚೆಗೆ ನಾವು ಒಂದು ವಾಟ್ಸಪ್ನಲ್ಲಿ ನೋಡಿದಂಥ ಸುದ್ದಿ, ಒಬ್ಬ ಅವನ ಹೆಸರಿತ್ತು, ನಮ್ಮ ಹೆಸರು ಮರ್ತಿದ್ದೀವಿ, 45,000 ಕೋಟಿಯ ಒಡೆಯ. ಅವನು ಆಸ್ಪತ್ರೆಯ ಹಾಸಿಗೆ ಮೇಲೆ ಮಲಗಿದ್ದಾನೆ. ಮಲಗಿದಂಥ ಸಂದರ್ಭದಲ್ಲಿ ಹೇಳ್ತಾನೆ, ನಾನು ಇದುವರೆಗೂ ಹಣ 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 ಅಂತ ಹೇಳಿ ಹಣದ ಹಿಂದೆ ಹೋದೆ, ನನ್ನ ಸುತ್ತಮುತ್ತ ಇರುವಂಥವರ ಪ್ರೀತಿಯನ್ನು ನಾನು ಗಳಿಸ್ಕೊಳ್ಳಿಲ್ಲ. ಆದರೆ ಈಗ 45,000 ಕೋಟಿಯ ಒಡೆಯ ನಾನಾಗಿದ್ದರೂ ಕೂಡ ಆ ಹಣ ನನಗೆ ಆರೋಗ್ಯವನ್ನು ಕೊಡೋಕ್ಕಾಗ್ತಾ ಇಲ್ಲ, ಆ ಹಣ ನನ್ನನ್ನು ಈ ಹಾಸಿಗೆಯಿಂದ ಮೇಲೆಬ್ಬಿಸ್ತಾ ಇಲ್ಲ, ಆ ಹಣ ಒಂದು ತುತ್ತು ಅನ್ನನ ಅರಿಸ್ಕೊಳ್ಳುವಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿಲ್ಲ, ಇಂಥ ಹಣ ಬೇಕೇ? ಕೊನೆಗೆ ಅವನು ಹೇಳ್ತಾನೆ, ಇವತ್ತು ಬೇಕಾಗಿರುವಂಥದ್ದು ಪ್ರೀತಿ ಮತ್ತು ವಿಶ್ವಾಸ. ಒಂದಿಷ್ಟು ಬಟ್ಟೆ, ಮಲಿಕೊಳ್ಳಿಕ್ಕೆ ಅಥವಾ ಇರಲಿಕ್ಕೆ ಒಂದಿಷ್ಟು ಆಶ್ರಯ. ಇಷ್ಟು ಸಂಪಾದನೆ ಮಾಡಲಿಕ್ಕೆ ಯಾರಿಗೂ ಕಷ್ಟ ಇಲ್ಲ. ಆದರೆ ಮಾನವನ ದುರಾಸೆಗೆ ಮಿತಿನೇ ಇಲ್ಲ. ಅದನ್ನು ಅಂಬಿಗರ ಚೌಡಯ್ಯನವರು ಬಹಳ ಚೆನ್ನಾಗಿ ಹೇಳ್ತಾರೆ. ಬಡತನಕ್ಕೆ ಉಂಬುವ ಚಿಂತೆ, ಉಂಡರೆ ಉಡುವ ಕಾಣೆನೆಂದಾತ ಅಂಬಿಗರ ಚೌಡಯ್ಯ ನಿಜ ಶರಣನು. ಅಂದರೆ ಮನುಷ್ಯ ಹೇಗೆ ಚಿಂತೆಯ ಸಂತೆಯಲ್ಲಿ ಬೆಂದು ಹೋಗ್ತಾ ಇದ್ದಾನೆ, ಒಂದು ಎರಡು ಅವುಗಳಿಗೆ ಒಂದು ಮಿತಿನೇ ಇಲ್ಲ. ಆ ಚಿಂತೆ ಕೊನೆಗೆ ಅವಸಾನ ಮಾಡೋವರೆಗೂ ಹೋಗಿಬಿಡುತ್ತೆ. ಶಿವನ ಚಿಂತೆಯನ್ನು ಮಾಡುವಂಥವ್ರು ಎಲ್ಲಿದ್ದಾರಪ್ಪ ಅಂತ ಕೇಳ್ತಾರೆ. ಮನುಷ್ಯ ಶಿವನ ಚಿಂತೆಯನ್ನು ಮಾಡಿದರೆ ಈ ಎಲ್ಲ ಚಿಂತೆಗಳು ತನ್ನಷ್ಟಕ್ಕೆ ತಾನೇ ದೂರ ಆಗ್ಲಿಕ್ಕೆ ಸಾಧ್ಯ ಇದೆ. ಆ ಶಿವನ ಚಿಂತೆ ಮಾಡೋದು ಅಂತಂದರೆ ಕಾಯಕವನ್ನು ತುಂಬ ಜವಾಬ್ದಾರಿಯಿಂದ ನಿರ್ವಹಿಸುವಂಥದ್ದು. ಈಗ ಗೋವಿಂದಪ್ಪನವರು ನಿವೃತ್ತಿಯ ನಂತರವೂ ಕೂಡ ನಿಂಗಪ್ಪನವರನ್ನು ಬಳಕೆ ಮಾಡಿಕೊಂಡ್ವಿ ಅಂತ ಹೇಳಿದರು. ಬೇರೆ ಬೇರೆ MDಗಳು ಇದ್ದರೂ ಕೂಡ ಅವ್ರಿಗೆ ಸಲಹೆ ಕೊಡುವಷ್ಟು ಜಾಣ್ಮೆಯನ್ನು ಅವ್ರು ಹೊಂದಿದ್ರು ಅನ್ನೋದನ್ನು ಸೂಚ್ಯವಾಗಿ ಹೇಳಿದರು. ಬಹುಶಃ ಅನುಭವ ಇದೆಯಲ್ಲ, ಅದು ಕಟ್ಟಿಕೊಡುವಷ್ಟು ಶಕ್ತಿಯನ್ನು ನಮ್ಮ ಶಿಕ್ಷಣ ಕಟ್ಟಿಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಹಳೆಯ ರೋಗಿ ಹೊಸ ವೈದ್ಯನಿಗಿಂತ ಮೇಲು ಅಂತ ಹೇಳ್ತಿರ್ತಾರೆ. ಆ ರೋಗಿಗೆ ಗೊತ್ತಿರುತ್ತೆ ಯಾವ ಕಾಯಿಲೆಗೆ ಏನು ಔಷಧಿ ತಗೋಬೇಕು, ಏನು ಮಾತ್ರೆ ತಗೋಬೇಕು, ಎಂಥ ಇಂಜೆಕ್ಷನ್ ತಗೋಬೇಕು ಅಂತ. ಈಗ ತಾನೇ ಬಂದಂಥ ವೈದ್ಯನಿಗೆ ಮತ್ತೆ ಅವನ ಪುಸ್ತಕ ಹಿಡ್ಕೊಂಡು ನೋಡೋವಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗೆ ನಿಂಗಪ್ಪನವರು ಒಂದು ರೀತಿ ಹಳೆಯ ರೋಗಿ ಆದ ಹಾಗೆ, ಅಂದರೆ ರೋಗಿ ಅಂತ ಆ ಅರ್ಥದಲ್ಲಲ್ಲ ನಾವು ಹೇಳ್ತಾ ಇರೋವಂಥದ್ದು, ಆ ಎಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದಂಥವ್ರು ಕೆಳ ಹಂತದಿಂದ ಎಲ್ಲಿ ಏನು ಮಾಡಿದರೆ ಏನು ಅನುಕೂಲತೆ ಆಗುತ್ತೆ ಅನ್ನೋದನ್ನು ಅರ್ಥ ಮಾಡಿಕೊಂಡಂಥವ್ರು, ಅದನ್ನು ರಾಜಕೀಯ ಕ್ಷೇತ್ರದಲ್ಲಿರುವಂಥವ್ರಿಗೆ ಮತ್ತು ಆ ಕ್ಷೇತ್ರದಲ್ಲವರಿಗೆ ತಿಳಿಸುವಂಥ ಕೆಲಸನೂ ಕೂಡ ಮಾಡಿದಂಥವ್ರು. ಅಂಥವರು ನಮ್ಮ ಕಣ್ಣು ಮುಂದೆ ಇಲ್ಲ. ಹಿರಿಯೂರಿನವ್ರು ಒಬ್ರು ಹೇಳಿದರು, ನಮ್ಮ ಕ್ಷೇತ್ರದಲ್ಲಿ ಅವ್ರು ಭಾಳ ಒಳ್ಳೆಯ ಕೆಲಸ ಮಾಡಿದರು. ಇದನ್ನೇ ನಾವು ಹೇಳುವಂಥದ್ದು ಮನುಷ್ಯ ಸತ್ತ ಮೇಲೆ ಬದುಕೋದು ಅಂತ. ಈಗ ಅವ್ರಿಗೇನು ಸಂಬಂಧ ಇಲ್ಲದೇ ಇರ್ಬೋದು, ಆದರೆ ಈಗ ಮತ್ತೆ ಅವರನ್ನು ಅವ್ರು ನೆನಪಿಸ್ಕೊಂಡ್ರಲ್ಲ, ಆ ನೆನಪಿಸ್ಕೊಳ್ಳುವಂಥ ಸ್ಥಿತಿ ಸತ್ತ ಮೇಲೂ ಬಂತು ಅಂತಂದರೆ ಆ ವ್ಯಕ್ತಿಯ ಜೀವನ ಸಾರ್ಥಕ ಆಗುತ್ತೆ. ಅದರ ಬದಲಾಗಿ ಸತ್ರಂತ ಹೌದಾ ಭಾಳ ಕ್ಷೇಮ ಆತ್ ಬಿಡು, ಒಂದು ವಾರ ಮುಂಚೆ ಸತ್ತಿದ್ರೆ ಇನ್ನೂ ಒಳ್ಳೇದಾಗ್ತಿತ್ತು, ಇನ್ನೊಂದು 4 ದಿವಸ ಬದುಕಿದ್ರೆ ಯಾರ್ಯಾರಿಗೆ ಬೆಂಕಿ ಇಡ್ತಿದ್ನೋ ಅನ್ನೋ ವಾತಾವರಣ ನಿರ್ಮಾಣ ಆಯಿತು ಅಂತಂದರೆ ಆ ವ್ಯಕ್ತಿ ಬದುಕಿದ್ದು ಕೂಡ ಸತ್ತ ಹಾಗೆ. ಮನುಷ್ಯ ಯಾವಾಗಲೂ ಕೂಡ ಬದುಕಿದಾಗಲೂ ಬದುಕಿರಬೇಕು, ಸತ್ತ ಮೇಲೂ ಬದುಕಿರಬೇಕು. ಅದೇ ಶ್ರೇಷ್ಠವಾದಂಥ ಜೀವನ. ಇಷ್ಟು ಮಾತುಗಳನ್ನು ಸಾಂಕೇತಿಕವಾಗಿ ಹೇಳ್ತಾ ಇವತ್ತು ಅವರ ಶ್ರೀಮತಿಯವರು ನಮ್ಮ ಕಣ್ಣು ಮುಂದೆ ಇದ್ದಾರೆ. ಬಹುಶಃ ಗಂಡನನ್ನು ಕಳ್ಕೊಂಡಾಗ ಯಾವುದೇ ಹೆಂಡತಿಗಾದರೂ ಹೆಚ್ಚು ನೋವಾಗುತ್ತೆ. ಅಂಥ ಸಂದರ್ಭದಲ್ಲಿ ಸೊಸೆಯಂದರು, ಮಕ್ಕಳು, ಮೊಮ್ಮಕ್ಕಳು ಆ ನೋವನ್ನು ಮರೆಸುವ ರೀತಿಯಲ್ಲಿ ಆ ತಾಯಿಯನ್ನು ಪ್ರೀತಿಸಬೇಕು, ಆರೈಕೆ ಮಾಡಬೇಕು. ನಾವು ಎರಡೂ ಪದಗಳನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀವಿ, ಪ್ರೀತಿಸೋದು ಮತ್ತು ಆರೈಕೆ ಮಾಡೋದು. ಆವಾಗ ಅವ್ರಿಗನ್ಸುತ್ತೆ, ನಮ್ಮ ಮನೆಯವ್ರು ಇಲ್ಲ ಅನ್ನೋವಂಥ ಚಿಂತೆನೇ ನನಗಿಲ್ಲ, ನನ್ನ ಮಕ್ಕಳು, ಸೊಸೆಯಂದರು, ಮೊಮ್ಮಕ್ಕಳು ಭಾಳ ಪ್ರೀತಿಯಿಂದ ನೋಡ್ಕೊಳ್ತಾರೆ, ಆರೈಕೆ ಮಾಡ್ತಾರೆ ಅನ್ನುವಂಥ ಸಂತೃಪ್ತಿ, ಸಮಾಧಾನ, ನೆಮ್ಮದಿ ಅವ್ರಿಗಿರುತ್ತೆ. ಆ ನೆಲೆಯಲ್ಲಿ ಆ ತಾಯಿಯನ್ನು ಕೂಡ ಚೆನ್ನಾಗಿ ಅವರೆಲ್ಲ ನೋಡ್ಕೊಳ್ಳಿ ಅಂತ ಹೇಳ್ತಾ, ಸಾಣೆಹಳ್ಳಿಯಲ್ಲಿ ಆಗಾಗ ಒಳ್ಳೆಯ ಕಾರ್ಯಕ್ರಮಗಳು ನಡೀತಾ ಇರುವಂಥದ್ದು ನಿಮ್ಮ ಅನೇಕರಿಗೆ ಗೊತ್ತಿದೆ.
ಪ್ರತಿ ವರ್ಷ ನಮ್ಮ ಹಿರಿಯ ಗುರುಗಳ ಜನ್ಮದಿನ ಏಪ್ರಿಲ್ 28, ಆ ಜನ್ಮದಿನದಂದು ಅವರ ಹೆಸರಿನಲ್ಲಿ ಅಲ್ಲಿ ಒಂದು ರಥೋತ್ಸವ ನಡೆಯುತ್ತೆ. ಅದು ಇದೇ ತಿಂಗಳು 28ನೇ ತಾರೀಕು ಬೆಳಗ್ಗೆ 9:30ಗೆ ಪ್ರಾರಂಭ ಆಗುತ್ತೆ. ನೀವೆಲ್ಲರೂ ಕೂಡ ಅದರಲ್ಲಿ ಭಾಗವಹಿಸ್ರಿ ಅಂತ ಹೇಳ್ತಾ, ನಮ್ಮ ಶಾಸಕರು, ಲೋಕಸಭಾ ಸದಸ್ಯರು ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಮತ್ತು ಮಕ್ಕಳಿಗೊಂದಿಷ್ಟು ಸಂಸ್ಕಾರ ಕೊಡೋ ಹಿನ್ನೆಲೆಯಲ್ಲಿ ಜೂನು 15ನೇ ತಾರೀಕು ಒಂದು ವಚನ ಕಂಠಪಾಠ ಸ್ಪರ್ಧೆ ಅಂತ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಮಕ್ಕಳಿಗೆ ವಚನಗಳನ್ನ ಹೇಳೋಕ್ಕೆ ಬರಲ್ಲ ಭಾಳ ಜನರಿಗೆ. ಹಾಗಾಗಿ ಅಲ್ಲಿ ಒಂದಿಷ್ಟು ಬಹುಮಾನವನ್ನು ಇಡುವಂಥ ವ್ಯವಸ್ಥೆ ಮಾಡಿದೆ ನಮ್ಮ ಸಂಘಟನೆ. 500 ವಚನಗಳನ್ನು ಅವರು ಹೇಳಿದರೆ ಅಂಥವ್ರಿಗೆ 30,000 ರೂಪಾಯಿಗಳು. ಒಟ್ಟು 5 ಬಹುಮಾನಗಳಿದ್ದಾವೆ. 30,000, 25,000, 20,000, 15,000, 10,000. ಈ 5 ರೀತಿಯ ಬಹುಮಾನ ಜೊತೆಗೆ ಪ್ರಶಸ್ತಿ ಇತ್ಯಾದಿ ಇರುತ್ತೆ. ಅಲ್ಲಿ ವಯಸ್ಸಿನ ಅಂತರ ಇಲ್ಲ. ಗೋವಿಂದಪ್ಪನವರು ಅದರಲ್ಲಿ ಭಾಗವಹಿಸ್ಬೋದು, ವಿಜಯಣ್ಣವರು ಅದರಲ್ಲಿ ಭಾಗವಹಿಸ್ಬೋದು, ಬಸವರಾಜಪ್ಪನವರು ಭಾಗವಹಿಸ್ಬೋದು. ಹಾಗಂತ 200 ವಚನಗಳ ಕೆಳಗೆ ಹೇಳಿದರೆ ನೀವು ಭಾಗವಹಿಸಂಗಿಲ್ಲ. ಕೊನೆ ಪಕ್ಷ 200 ವಚನಗಳನ್ನಾದರೂ ನೀವು ಕಲ್ತಿರ್ಬೇಕಾಗತ್ತೆ. ಹಾಗೆ ಎದುರಿಗಿರೋಂಥವ್ರು ನೀವು ಯಾರಾದರೂ ಭಾಗವಹಿಸು, ವಯಸ್ಸಿನ ಅಂತರ ಅದರಲ್ಲಿ ಇಲ್ಲ. ವಚನಗಳನ್ನು ಹಾಡಬಹುದು ಅಥವಾ ಗದ್ಯದಂತೆ ಹೇಳಬಹುದು. ಹಾಗೆ 500 ವಚನಗಳನ್ನು ನಾವು ಇಲ್ಲಿ ಕೆಲವು ಈಗ ತಾನೇ ಕರಪತ್ರಗಳನ್ನು ಕೆಲವು ಕೊಟ್ಟರು.